ತೋರಿಸ್ತೀನಿ ಸ್ನೇಹಿತರೆ. ಇವಾಗ ಗೂಡು ಭಾಳ ಫೈನಾಗಿ ಬಂದಿದೆ ನೋಡಿ. ಎಂಬತ್ತು ಸಾವಿರ ಇಟ್ಟಿಗೆ ಇದೆ ಸ್ನೇಹಿತರೆ ಇಲ್ಲಿ. ಎಷ್ಟು ಗಂಟೆಗೆ ಬರ್ತೀರಾ?
ಬೆಳಿಗ್ಗೆ ಜೀವ ನಾಲ್ಕು ಗಂಟೆಗೆ ಬರ್ತೀವಿ.
ಬೆಳಿಗ್ಗೆ ನಾಲ್ಕು ಗಂಟೆಗೆ ಬರ್ತೀರಾ?
ಹಾಂ.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಹಚ್ಚ ಹಚ್ತಾ ಇದ್ದಾರೆ ಬೆಂಕಿ.
ಈಗ ಕಟ್ಟಬೇಕಾ?
ಆ ಗೂಡು ಒಳಗಡೆ ಹಾಕ್ತಾರೆ ಇವಾಗ. ಸೈಡಲ್ಲೆಲ್ಲ ಗ್ಯಾಪ್ ಇದೆಯಲ್ಲ, ಅದಕ್ಕೆಲ್ಲ ಹಾಕ್ತಾ ಇದ್ದಾರೆ ನೋಡಿ. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನಮ್ಮ ಮಂಜು ಇಟ್ಕೆ factory, ಮಣ್ಣಿನ ಇಟ್ಕೆ ಇಟ್ಕೆ factory ಮಾಡಕ್ಕೆ ಬಂದಿದ್ದೀನಿ ವಿಡಿಯೋ ನೋಡಿ ಸ್ನೇಹಿತರೆ. ಮಂಜು ಅಂತ ಅವ್ರ ಹೆಸರು, ಅಂಚ ಅಂಚೆ ಗ್ರಾಮದವರು. ಸೂಪರ್ ಆಗಿದೆ ಅವ್ರ factory ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಇವರು ಪುಟ್ಟು ಅಂತ ಡ್ರೈವರು ಲೋಡ್ ಮಾಡ್ಕೊಂಡಿದ್ದಾರೆ, ಇಟ್ಟಿಗೆ ಗೂಡು ಹಾಕಿದ್ದಾರೆ. ನಮಸ್ತೆ ಪುಟ್ಟು ಅವರೇ,
ನಮಸ್ತೆ ಅಣ್ಣ.
ಯಾವ್ರವರು?
ಇದೇ ಊರು ಅಂಚೆ.
ಅಂಚೆ ಗ್ರಾಮದವರಾ?
ಹೌದು.
ಓನರ್ ಇಲ್ವಾ ಮಂಜು ಅವರು?
ಓನರ್ ಅಣ್ಣ ಮನೇಲಿದಾರ.
ಮನೆಗೆ ಹೋದ್ರಾ? ಎಷ್ಟು ಹಾಕಿದ್ದೀರಾ ಟ್ಯಾಕ್ಟ್ರಿಗೆ ಲೋಡು?
ಲೋಡು ಎರಡು ಸಾವಿರ.
ಎಷ್ಟು ಬೀಳ್ತಿದೆ ಎರಡು ಸಾವಿರ ಇಟ್ಟಿಗೆಗೆ ಅಮೌಂಟು?
ಅಮೌಂಟು ಹದಿನಾರು ಸಾವಿರ.
ಹದಿನಾರು ಸಾವಿರ ರೂಪಾಯಿನಾ? ಎರಡು ಸಾವಿರ ಇಟ್ಟಿಗೆಗೆ ಹದಿನಾರು ಸಾವಿರ ರೂಪಾಯಿ ಅಂದ್ರೆ ಒಂದು ಇಟ್ಟಿಗೆಗೆ ಎಂಟು ರೂಪಾಯಿ ಬೀಳ್ಬೋದು.
ಹಾಂ ಹಾಂ, ಎಂಟು ರೂಪಾಯಿ.
ಹಾಂ, ಇದು ಒಂದು ಗೂಡು ಹಾಕ್ತಿರಲ್ಲ, ಎಷ್ಟು ಹಾಕ್ತೀರಾ ಗೂಡಿಗೆ?
ಗೂಡ್ಗ
ಹಾಂ, ಎಷ್ಟು ಹಾಕ್ತೀರಾ ಅಮೌಂಟ್? ಇದು ಇಟ್ಟಿಗೆ ಎಷ್ಟು ಎಷ್ಟು ಜೋಡಿಸ್ತೀರಾ? ಅಣ್ಣ ನಮಸ್ತೆ, ಯಾವ್ರವರು?
ಹಾಂ, ನಮಸ್ತೆ. ಅಂಚೆದವರು.
ನೀವು ಹಂಚದವರಾ? ನಿಮ್ಮ ಹೆಸ್ರೇನು?
ಚುಂಚೇಗೌಡ.
ಚುಂಚೇಗೌಡ. ನಿಮ್ಮ ಹೆಸ್ರೇನು ಸಾ?
ಮಲ್ಲೇಶ.
ಮಲ್ಲೇಶ. ಯಾವೂರು?
ರಮನಳ್ಳಿ.
ರಮಣೆಯವರಾ? ಇಟ್ಟಿಗೆ ತುಂಬಕ್ಕೆ ಬಂದಿದ್ದೀರಾ?
ಹಾ.
ಎಷ್ಟು ಹಾಕ್ತೀರಾ ಒಂದು ರೋಡ್ಗೆ?
ಎರಡ್ ಸಾವಿರ.
ಎರಡು ಸಾವಿರ. ಇದು ಓನರ್ ಇಲ್ಲ, ಎಲ್ಲೋಗವ್ರೆ?
ಓನರ್ ಇಲ್ಲ. ನಾಷ್ಟ.
ನಾಷ್ಟ ತರಕ್ಕೆ ಹೋಯ್ತಾರಾ?
ಹಾ.
ಇದು ಎಷ್ಟು ಹಾಕ್ತೀರಾ ಗೂಡ್ಗೆ ಇಟ್ಟಿಗೆ?
ಎಂಬತ್ತು ಸಾವಿರ.
ಎಷ್ಟು?
ಎಂಬತ್ತು ಎಂಬತ್ತು.
ಎಂಬತ್ತು ಸಾವಿರ. ಎಲ್ಲ ಬೇಯಿಸಿದ್ರ? ಚೆನ್ನಾಗಿದೆ ಇಟ್ಟಿಗೆ, ಫೈನ್ ಆಗಿದೆ.
ಹಾ, ಚೆನ್ನಾಗೈತೆ. ಹಾ.
ಹಾಂ, ಲೋಡ್ ಹಾಕ ಹೋಯ್ತಾ ಇದ್ದೀರಾ?
ಹಾ, ಹೋಯ್ತೇನೆ.
ಹಾಂ, ಹೊರಡಿ ಹೊರಡಿ, ಆಯಿತು. ಎರಡು ಸಾವಿರ ಇಟ್ಟಿಗೆ ಟ್ಯಾಕ್ಟ್ರ್ ಹೋಯ್ತಾ ಇದೆ. ಎರಡು ಸಾವಿರ ಇಟ್ಟಿಗೆ ಲೋಡ್ ಮಾಡ್ಕೊಂಡು ನೋಡಿ ಗೂಡು ಹೆಂಗಿದೆ. ಎಂಬತ್ತು ಸಾವಿರ ಇಟ್ಟಿಗೆ ಹಾಕ್ತಾರಂತೆ, ಜೋಡಿಸ್ತಾರಂತೆ ನೋಡಿ. ಎಲ್ಲ ಬೇಯಿಂದು ನಿಂತಿದೆ. ಇಟ್ಟಿಗೆ ಮಾತ್ರ ಫೈನ್ ಆಗಿದೆ ನೋಡಿ ಸ್ನೇಹಿತರೆ. ಇಟ್ಟಿಗೆ ಗೂಡು ಹಾಕ್ತಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಎಂಬತ್ತು ಸಾವಿರ ಅಂತ ರೈತರಿಗೆ ಎಷ್ಟು ಕಷ್ಟ ನೋಡಿ. ಇಟ್ಟಿಗೆ ಮಾತ್ರ ಫೈನಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಎಮ್ ಸಿ ಇಟ್ಟಿಗೆ.
ನೋಡಿ ಸ್ನೇಹಿತರೆ, ಇಟ್ಟಿಗೆ ಸೂಪರ್ ಆಗಿದೆ, ನಾನು ತೋರಿಸ್ತಾ ಇದ್ದೀನಿ. ಎನ್ ಸಿ ನೋಡಿ ಎಷ್ಟು ಲೈನ್ ಹಾಕಿ ಜೋಡಿಸಿದ್ದಾರೆ. ಎಂಬತ್ತು ಸಾವಿರ ಇಟ್ಟಿಗೆ ಇದೆ ಸ್ನೇಹಿತರೆ. ಇಲ್ಲಿ ಅರ್ಧ ಖಾಲಿಯಾಗಿದೆ, ಇನ್ನು ಅರ್ಧ ಖಾಲಿ ಆಗಬೇಕು. ಲೋಡ್ ಹೋಗ್ತು ಇವಾಗ ಟ್ಯಾಕ್ಟ್ರು. ಗೂಡು ಗೂಡು ಹಾಕಿದ್ದಾರೆ ಸ್ನೇಹಿತರೆ. factory ಮಾತ್ರ ಸೂಪರ್ ಆಗಿದೆ ಮಂಜು ಅವ್ರದ್ದು ಇಟ್ಟಿಗೆ factory. ಒಂದು ಲೋಡ್ ಹೋಯ್ತು, ಇನ್ನೊಂದು ಟ್ಯಾಕ್ಟ್ರು ಬಂತು ಇನ್ನೊಂದು ಲೋಡ್ ಮಾಡೋಕ್ಕೆ.
ಹಾಂ ಹಾಂ ಇಲ್ಲ,
ಗಾಡಿ ಹಾಕ್ತಾ ಇದ್ದಾರೆ ನೋಡಿ. ಅಣ್ಣ ಯಾವೂರಣ್ಣ?
ರನ್ನಳ್ಳಿ.
ರಮಳಿಂದ ಬಂದಿದ್ದಾರಿಯಾ?
ಹಾಂ, ಅಂಚಕ್ಕೆ.
ಅಂಚಕ್ಕೆ, ಮೈಸೂರು ತಾಲೂಕು ರಮಳಿ ಅಂಚೆ ಗ್ರಾಮ.
ಹಾಂ ಹಾಂ,
ರಮಳಿಯಿಂದ ಅಂಚಕ್ಕೆ ಬಂದಿದ್ದಾರೆ.
ಅಂಚಕ್ಕೆ ಬರೋದು.
ನಿಮ್ಮ ಓನರ್ ಹೆಸ್ರೇನು?
ಮಂಜಣ್ಣ, ಮಂಜ ಮಂಜ ಮಂಜಣ್ಣ ಅಂತ.
ಮಂಜಣ್ಣ ಅಂತನಾ?
ಹಾಂ, ದಿನಕ್ಕೆ ಒಂದು ಸಾವಿರ, ಸಾವಿರದ ನೂರು,
ಎಷ್ಟು ಇಟ್ಟಿಗೆ ಕುಯ್ತೀರ ಒಂದು ದಿನಕ್ಕೆ? ಸಾವಿರದ ನೂರು. ಒಂದು ಸಾವಿರ ಇಟ್ಟಿಗೆ ಎಷ್ಟು ಕೊಡ್ತೀರಾ ಕೂಲಿ?
ಒಂಬೈನೂರು ರೂಪಾಯಿ.
ಎಷ್ಟು ಗಂಟೆಗೆ ಬರ್ತೀರಾ?
ಬೆಳಿಗ್ಗೆ ಜೀವ ನಾಲ್ಕು ಗಂಟೆಗೆ ಬರ್ತೀವಿ.
ಬೆಳಿಗ್ಗೆ ನಾಲ್ಕು ಗಂಟೆಗೆ ಬರ್ತೀರಾ?
ಹಾಂ,
ಹಾಂ, ಎಷ್ಟು ಗಂಟೆ ಮುಗಿತು ನಿಮ್ಮ ಕೆಲಸ?
ಒಂದು ಗಂಟೆಗೆಲ್ಲ ಕ್ಲೋಸು, ಮನೆಗೆ ಹೊಂಟೋಗ್ಬಿಡ್ತೀವಿ.
ಒಂದು ಗಂಟೆಗೆಲ್ಲ ಹೊಂಟೋಯ್ತೀರಾ?
ಹಾಂ
ಇಟ್ಟಿಗೆ factory ಚೆನ್ನಾಗಿ ಮಾಡೋರೆ ಮಂಜು ಅವರು, ಒಳ್ಳೆಯವರು ಅವರು,
ಹಾಂ ಹಾಂ, ನಮ್ಮ ಸಾವ್ಕಾರ ದೇವ್ರಂತವ್ರು.
ನಿಮ್ಮ ಸಾವುಕಾರ ದೇವ್ರಂತವ್ರು.
ಹಾಂ, ಏನೂ ಇಲ್ಲ, ತೊಂದರೆ ಇಲ್ಲ.
ಒಳ್ಳೆ ಪೇಮೆಂಟ್ ಎಲ್ಲ ಸರಿಯಾಗಿ ಕೊಡ್ತಾರೆ, ಏನು ತೊಂದರೆ ಇಲ್ಲ. ಊಟ ತಿಂಡಿ ಕಾಫಿ ಎಲ್ಲ ಕೊಡ್ತಾರೆ,
ಊಟಕ್ಕೆ ನಾಷ್ಟಕ್ಕೆ ಯಾವುದಕ್ಕೂ ತೊಂದರೆ ಇಲ್ಲ.
ಎಲ್ಲಕ್ಕೂ ತೊಂದರೆ ಇಲ್ಲ, ಎಲ್ಲನೂ ಕೊಡ್ತಾರೆ.
ಹಾಂ, ಎಲ್ಲನೂ ಕೊಡ್ತಾರೆ.
ಹಾಂ ಸರಿ, thank you. ರಮಳಿ ಅವರಾ ಅಂಚಕ್ಕೆ ಬಂದಿರಾ ಇಟ್ಟಿಗೆ ಕುಯ್ಯೋಕ್ಕೆ?
ರನ್ನಳ್ಳಿಯವರು. ಹಾಂ, ಅಂಚಕ್ಕೆ ಬರೋದು.
ಇವ್ರು ಯಾರು ಪಕ್ಕದವರು?
ಅವರು ಅವ್ರು ನಮ್ಮ ಅಕ್ಕವರು.
ನಿಮ್ಮ ಅಕ್ಕವ್ರಾ?
ಹಾಂ, ಅವರು ಕೂತಾರೆ ಅವರು.
ಅವರು ಕುಯ್ತವ್ರು ಇಟ್ಟಿಗೆ. ನೋಡಿ, ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿ ಕುಯ್ತಾ ಇದ್ದಾರೆ ಅವರು.
ಹಾಂ ಹಾಂ
ಹಾಂ, ಇವರು ನಿಮ್ಮ ಫ್ರೆಂಡ್ಸಾ?
ಹಾಂ, ನಮ್ಮ ಫ್ರೆಂಡ್ಸ್ಗಳವರು.
ಇವ್ರು ನಿಮ್ಮ ಫ್ರೆಂಡ್ಸು.
ಹಾಂ.
ಹ್ಞೂ ನೋಡಿ ಇಟ್ಟಿಗೆ ಭಾಳ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಗೂಡು ಮೇಲಿಂದ ವೀಡಿಯೋ ಮಾಡ್ತಿದ್ದೀನಿ ನೋಡಿ ಅವ್ರ factory ನ. ಅವರೆಲ್ಲ ಒರಿಸ್ಸಾದವ್ರು ಬಂದಿದ್ದಾರೆ, ಅವ್ರಿಗೆಲ್ಲ ಸೆಟ್ ಕಟ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಇದು ಮಲಿಕಳಕ್ಕೆ ಜಾಗ ನೋಡಿ, ರೂಮ್ ಥರ ಮಾಡಿ ಸೀಟ್ ಹಾಕಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅವ್ರ factory ತೋರಿಸ್ತಿದ್ದೀನಿ ನೋಡಿ. ಅದೊಂದು factory, ಇವಾಗ ನಾವು ವೀಡಿಯೋ ಮಾಡ್ತಿರೋದು ಒಂದು factory ಸ್ನೇಹಿತರೆ. ನೋಡಿ ಭಾಳ ಚೆನ್ನಾಗಿದೆ factory ಅವ್ರದ್ದು. ನೋಡಿ ಸ್ನೇಹಿತರೆ, ಇದು ಇಟ್ಟಿಗೆ ಕೂದ್ಬಿಟ್ಟು ಒಳಸಿರೋದು ಬಿಸಿಲಿಗೆ ಒಣಗ್ಸೋಕ್ಕೆ. ಮತ್ತೆ ಇಲ್ಲಿ ಜೋಡಿಸ್ತಾರೆ ನೋಡಿ ಸ್ನೇಹಿತರೆ, ಎಲ್ಲ ಜೋಡಿಸಿದ್ದಾರೆ factory ಸೆಡ್ ಹಾಕ್ಸಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಇದು ತಗೊಂಡೋಗಿ ಗೂಡ್ಗೆ ಹಾಕಿ ಜೋಡಿಸ್ಬಿಟ್ಟು ಬೇಯಿಸ್ತಾರೆ ಸ್ನೇಹಿತರೆ, ಬೇಯಿಸ್ಬಿಟ್ಟು ಸೇಲ್ ಮಾಡೋದು.
ಸ್ನೇಹಿತರೆ, ಮಣ್ಣು ಎಷ್ಟು ಸ್ಟಾಕ್ ಇದೆ ಇಲ್ಲ, ಮಣ್ಣು ಕಲಿಸ್ತಾ ಇದ್ದಾರೆ ಇವಾಗ. ಇದಕ್ಕೆ ನೀರೆಲ್ಲ ಪೈಪ್ ಲೈನು ಚೆನ್ನಾಗಿ ಮಾಡಿದ್ದಾರೆ, ಪೈಪ್ ಲೈನು ನೋಡಿ ಮಣ್ಣೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಪಾತಿ ಎಲ್ಲ ಕಟ್ಟಿ ನೀರು ಕಲಸಿ ಮಣ್ಣು ಮಾಡ್ತಾಯಿದ್ದಾರೆ, ನೀರು ಕಟ್ತಾ ಇದ್ದಾರೆ ಕಲ್ಸೋಕ್ಕೆ. ನೋಡಿ ಸ್ನೇಹಿತರೆ, ಇಟ್ಟಿಗೆ ಬಾಕ್ಸು ಒಂದೊಂದೇ ಇಟ್ಟಿಗೆ ಕುಯ್ತಾರೆ. ಅವ್ರಿಗೆ ಎಷ್ಟು ಕಷ್ಟ ಅಂತ ಜೀವನ ನೋಡಿ. ಎಲ್ಲರಿಗೂ ಒಂದೊಂಥರ ಕಷ್ಟ ಇದ್ದೇ ಇರುತ್ತೆ ಸ್ನೇಹಿತರೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಇಟ್ಟಿಗೆ ಕುಯ್ತಾರೆ ಅವರು. ನೋಡಿ, ಒಂದು ಸಾವಿರ ಸಾವಿರದ ಇನ್ನೂರು ಇಟ್ಟಿಗೆ ಇದೆ. ಒಂದು ಸಾವಿರ ಇಟ್ಟಿಗೆ ಕುಯ್ದ್ರೆ ಸಾವಿರ ರೂಪಾಯಿ ಕೊಡ್ತಾರಂತೆ ಸ್ನೇಹಿತರೆ ಅವ್ರಿಗೆ, ಒನ್ನವರು ಮಂಜು ಅವರು. ನೋಡಿ ಇವರು ಎಷ್ಟು ಚೆನ್ನಾಗಿ ಕುಯ್ತಿದ್ದಾರೆ ಇಟ್ಟಿಗೆ. ನೋಡಿ ಸ್ನೇಹಿತರೆ, ಇದೆಲ್ಲ ಗೂಡು ಜೋಡಿಸಿ ಮುಚ್ಚಿರೋದು, ಇನ್ನು ಬೆಂಕಿ ಹಾಕಿಲ್ಲ, ಜಳ್ ಬರಬೇಕು. ಗೂಡು ಜೋಡಿಸಿ ಬುಚ್ಚ ಬಿಟ್ಟಿದ್ದಾರೆ ನೋಡಿ ಹೆಂಗಿದೆ ಇಟ್ಟಿಗೆ ಜೋಡಿಸೋದು ಚೇಂಬರ್. ನೋಡಿ ಗೂಡು ಹಾಕೋಕ್ಕೆ ಯಾವ ಥರ ಕಟ್ಸಿದ್ದಾರೆ ಸ್ನೇಹಿತರೆ. ನೋಡಿ ಗೂಡು ಜೋಡಿಸಿ ಎಲ್ಲ ಅರಣ್ಯ ಕಟ್ಟಿ ಮುಚ್ಚಿದ್ದಾರೆ, ಇನ್ನು ಬೆಂಕಿ ಹಾಕಿಲ್ಲ ಸ್ನೇಹಿತರೆ. ಇದು ನೋಡಿ ಈ ಕಡೆ ಒಂದು ಸೈಡ್ ಇದೆ ಸ್ನೇಹಿತರೆ. ಇಲ್ಲಿ ಒಂದು ಲಕ್ಷ ಇಟ್ಟಿಗೆ ಜೋಡಿಸಿದ್ದಾರೆ ಸ್ನೇಹಿತರೆ, ಒಂದು ಲಕ್ಷ ಎಲ್ಲ ಫುಲ್ ಕವರ್ ಮಾಡಿದ್ದಾರೆ ಮುಂದೆ ಎಲ್ಲ. ಇದು ನೋಡಿ ಬೆಂಕಿ ಹಚ್ಚಕ್ಕೆ ಇಲ್ಲಿ ಒಲೆಗಳು ಮಾಡಿದ್ದಾರೆ, factory ಮಾಡಿದ್ದಾರೆ. ಪಕ್ಕದಲ್ಲೇ ಇನ್ನೊಂದು factory ಇದೆ ಇದು. ನೋಡಿ ಸ್ನೇಹಿತರೆ, ಒಂದೇ ಓನರು ಎರಡು factory, ಒಂದೇ ಎರಡು factory ಮಾಡಿದ್ದಾರೆ ನೋಡಿ. ಅವ್ರು ಕುತ್ಕೊಳ್ಳೋಕ್ಕೆ ಎಲ್ಲ ಒಂದು ಮನೆ, ಚಿಕ್ಕ ಪುಟಾಣಿ ಮನೆ ಕಟ್ಕೊಂಡಿದ್ದಾರೆ ನೋಡಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ, ಸೀಟೆಲ್ಲ ಹಾಕ್ಸಿ ಮನೆಯೆಲ್ಲ ಕಟ್ಟಿ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಜಳ್ಳು ಬತ್ತು, ಗೂಡು ಅರಣ್ಯ ಹಾಕಿರಲ್ಲ ಅದು ಪಕ್ಕದ್ದು ನೋಡಿ ಕಾಣಿಸ್ತಾ ಇದೆ. ಅದೇ ಜಳ್ಳು ಹಾಕಿ ಬೇಯಿಸ್ತಾರೆ ಸ್ನೇಹಿತರೆ. ನೋಡಿ ಲಾರಿ ಬಂತು ನೋಡಿ ಸ್ನೇಹಿತರೆ, ಜಳ್ಳು ಬಂತು. ಅರಣ್ಯಗ ಡೈರೆಕ್ಟ್ ಜಳ್ಳು ಹಾಕ್ತಾರೆ ನೋಡಿ ಸ್ನೇಹಿತರೆ. ಡೈರೆಕ್ಟ್ ಜಳ್ಳಿಗೆ ಜಳ್ಳು ತಂದವ್ರೆ, ಗೂಡ್ಗೆ ಹಾಕ್ತಾರೆ ಡೈರೆಕ್ಟು.
ಜಳ್ಳಿನ ಗೂಡು ಸ್ನೇಹಿತರೆ ಇದು. ಸ್ನೇಹಿತರೆ, ನಮ್ಮ ಮಂಜು ಅಂತ ಮೊದಲು ಸೌತೆಕಾಯಿ ವಿಡಿಯೋ ಮಾಡಾಕಿದೆ, ಅವ್ರ ಹೆಸರು ಮಂಜು ಅಂತಾನೆ. ಇವರು ಇಟ್ಟಿಗೆ factory ಮಾಡಿದ್ದಾರೆ, ನಮ್ಮ ಮಂಚ ಗ್ರಾಮದವರು ಮಂಜು ಅಂತ ಇವ್ರ ಹೆಸರು. ಇವ್ರದ್ದು ಸಿಮೆಂಟ್ ಇಟ್ಟಿಗೆ factory ಇದೆ, ಇನ್ನೊಂದು ದಿನ ಮಾಡ್ತೀನಿ, ಫ್ರೀ ಇಲ್ಲ. ಇವಾಗ ಓನರು ಅವತ್ತೊಂದಿನ ಸಿಕ್ಕಿಲ್ಲ, ಮೊನ್ನೆ ವಿಡಿಯೋ ಮಾಡೋಕೆ ಬಂದಿದ್ದೆ, ಇವಾಗ ಸಿಕ್ಕಿದ್ದಾರೆ. ಸೆಲ್ಫಿ ವಿಡಿಯೋ ತಗೋತಾ ಇದ್ದೀನಿ. ಮಂಜು ಅವರೇ, ಎಷ್ಟು factory ಇದೆ ನಿಮ್ಮದು?
ಹೇಳಿ. ಎರಡಿದೆ.
ಎರಡು factory, ಮೂರು factory ಇಲ್ಲ ಮಂಜು? ಸಿಮೆಂಟ್ ಇಟ್ಟಿಗೆ factory ಒಂದು ಇದೆಯಲ್ಲ, ಮೂರು factory ಇದೆಯಲ್ಲ ಮಂಜು?
ಇರಲಿ. ಹೌದು,
ಹಾಂ, ಅದೊಂದು ಮಂಜು. ಇದು ಎಷ್ಟು ಆಳಿದ್ದಾರೆ ಮಂಜು?
ಒಂದು ಇಪ್ಪತ್ತು ಇಪ್ಪತ್ತೇಳು ಆಳು ಬರ್ತಾರೆ ಲೇಬರ್.
ಇಪ್ಪತ್ತೇಳು ಆಳಿದ್ದಾರೆ. ಎಲ್ಲರೂ ಮೇಂಟೈನ್ ಮಾಡ್ತಾರೆ. ಒಂದು ಸಾವಿರ ಇಟ್ಟಿಗೆ ಕೂದ್ರೆ ಎಷ್ಟು ಕೊಡ್ತೀರಾ ಕೂಲಿ?
ಹೌದು, ಲೇಬರ್ ಒಂಬೈನೂರು ರೂಪಾಯಿ ಕೊಡ್ತೀವಿ.
ಒಂಬೈನೂರು ರೂಪಾಯಿ ಒಂದು ಸಾವಿರ ಇಟ್ಟಿಗೆ.
ಒರಿಸ್ಸಾದವರಿಗೆ ಒಂದು ಸಾವಿರಕ್ಕೆ ಸಾವಿರ.
ಹಾಂ, ಒರಿಸ್ಸಾದವರು ಬರ್ತಾರೆ. ಅವ್ರು ಎಷ್ಟು ಜನ ಇದ್ದಾರೆ?
ಹ್ಞೂ, ಬರ್ತಾರೆ. ಅವರು ಒಂದು ಮೂರು ಫ್ಯಾಮಿಲಿ ಇದ್ದಾರೆ.
ಮೂರು ಫ್ಯಾಮಿಲಿ ಇದ್ದಾರೆ. ಸ್ನೇಹಿತರೆ, ನಾನು ಜಳ್ಳಿನ ಲಾರಿ ಬಂದಿದೆ, ಅದರ ಪಕ್ಕ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಅವರು ಮಣ್ಣಿನ ಹತ್ರ ಮಾಡಬೇಕಾಗಿತ್ತು, ಅವ್ರು ಅರ್ಜೆಂಟ್ ಅಂತ ಹೋಗ್ತಾಯಿದ್ರು, ಅದಕ್ಕೆ ಅರ್ಜೆಂಟಾಗಿ ಸೆಲ್ಫಿ ತೊಗೋತಾ ಇದ್ದೀನಿ ತಮ್ಮನೇಲಿ ಹಾಕೋಕ್ಕೆ. ಅವ್ರಿಗೆ ಒಳ್ಳೇದಾಗಲಿ, ದೇವರು ಇನ್ನೂ ಇನ್ನೊಂದು factory ಮಾಡಲಿ ಅಂತ ಕೇಳ್ಕೊತೀನಿ. ದೇವರು ಐಶ್ವರ್ಯ ಕೊಟ್ಟು ಕಾಪಾಡಲಿ ಮಂಜೂರೇ. Thank you.
ಆಯ್ತು, ತುಂಬ thanks ಮಾಡ್ತೀನಿ, ಬರ್ತೀನಿ.
ಹಾಂ, ಓಕೆ. ಹಾಂ, ಯೂಟ್ಯೂಬ್ ಬರುತ್ತೆ.
ನಿಮ್ ನೇಮ್ ಗೊತ್ತಾಗಲ್ವಲ್ಲ ಅಲ್ಲಿ.
ಸ್ನೇಹಿತರೆ, ಗೂಡು ಮೇಲೆ ಹತ್ತಾ ಇದ್ದೀನಿ, ಗೂಡಿಗೆ ಜಳ್ಳಾಗ್ತಿದ್ದಾರೆ ನೋಡಿ. ನಮ್ಮ ಭತ್ತದ ಜಳ್ಳು ತರಿಸಿದ್ದಾರೆ, ಅದನ್ನು ವಿಡಿಯೋ ಮಾಡೋಕೆ ಹತ್ತಾ ಇದ್ದೀನಿ ಏಣಿ ಮೇಲೆ. ಇಲ್ಲಿ ನೋಡಿ, ತೋರಿಸ್ತೀನಿ ಸ್ನೇಹಿತರೆ. ಇವಾಗ ಗೂಡು ಭಾಳ ಫೈನಾಗಿ ಬಂದಿದೆ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಗೂಡು ಹೆಂಗೆ ಜೋಡಿಸಿದ್ದಾರೆ ಅಂತ. ಎಂಬತ್ತು ಸಾವಿರ ಇಟ್ಕೆ ಇದೆ ಸ್ನೇಹಿತರೆ ಇಲ್ಲಿ. ಟೋಟಲ್ ಹೆಂಗೆ ಜೋಡಿಸಿದ್ದಾರೆ ನೋಡಿ ಸ್ನೇಹಿತರೆ, ಭಾಳ ಫೈನಾಗಿದೆ ನೋಡಿ ಸ್ನೇಹಿತರೆ, ಸೂಪರ್ ಜೋಡಿಸಿದ್ದಾರೆ. ಇವಾಗ ಲಾರಿ ಬಂದಿದೆ, ಜಳ್ಳು ಡೈರೆಕ್ಟ್ ಆಗ್ತಾ ಇದ್ದಾರೆ. ಈ ಗ್ಯಾಪ್ ಇದೆಯಲ್ಲ, ಗ್ಯಾಪ್ ಸೈಡ್ಗೆ ಜಳ್ಳು ಹಾಕ್ತಾರೆ ನೋಡಿ ಸ್ನೇಹಿತರೆ. ಭತ್ತದ ಜಳ್ಳು ಸ್ನೇಹಿತರೆ, ಜಳ್ಳಿಟ್ಟಿಗೆ ಒಳ್ಳೆ ಸೂಪರಾಗಿ ಬೈತದೆ ಇದು ನೋಡಿ. ಲಾರಿ ಬರ್ತಾ ಇದೆ ನೋಡಿ, ಲಾರಿ ರಿವರ್ಸ್ ತಗೋತಾ ಇದ್ದಾರೆ ನೋಡಿ, ಡೈರೆಕ್ಟ್ ಆಗ್ತಾರೆ ಇವಾಗ ಜಳ್ಳು
ಹಾ ಬರ್ಲಿ, ಹಿಂಗೆ ಹಿಂಗೆ ಹೋಗಿ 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 ನೋಡಕೈತೆ, ಕೊಡಕೈತೆ, ಹೋಗಿ ಹೋಗಿ.
ಹಿಂಗ್ ಬರ್ಕೊ, ಹಿಂಗ್ ಬರ್ಕೊ ನೋಡಿ.
ಹಂಗಾಯ್ತು
ನೋಡಿ ಸ್ನೇಹಿತರೆ. ಎಂಬತ್ತು ಸಾವಿರ ಇಟ್ಕ ಜೋಡಿಸಿದ್ದಾರೆ ಇಲ್ಲಿ.
ಹಿಂದಕ್ಕೆ ಬಾ ಮರೆ ನೀನು.
ಒಂದು ಲೋಡ್ ಇಟ್ಕ ಸೇಲ್ ಮಾಡೋದವ್ರು ಮೂವತ್ತೆರಡು ಸಾವಿರ ಸ್ನೇಹಿತರೆ. ಎನ್ ಸಿ ತೋರಿಸ್ ನೋಡಿ, ಎನ್ ಸಿ
ನನಗೆ ಕಾಣ್ತಿಲ್ಲ ಗೋಡೆ.
ಅಲ್ಲಿ ಗೋಡೆ ಗೋಡೆ ತಗೋಯ್ತಾರೆ, ಹೋಗಿ
ನಾನು ಹೇಳ್ತೀನಿ ಗೋಡೆ ಅಲ್ಲದೆ.
ಇಟ್ಕೆ
ಬಾ ಬರ್ಲಿ.
ಹೋಗಿ ಹೋಗಿ ಹೋಗಿ
ನೋಡಿ. ಇನ್ನೊಂದು ಪಕ್ಕದಲ್ಲಿ ಜೋಡಿಸ್ತಾರೆ ಸ್ನೇಹಿತರೆ, ಇನ್ನೊಂದು ವಾರ ಆಗುತ್ತಂತೆ ಇದು ಪಕ್ಕದಲ್ಲಿ.
ದೂರ ವರ್ಷ ಮುಂದಕ್ಕೆ ಹೋಗಿ
ಗಾಡಿ ಕೊಡೋರೆ ತಿರುಗಿ ಗಾಡಿ ಅಂತ ಹೇಳ್ತಾರೆ.
ಕೊಡ್ತಾವ್ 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 ನಿಮಿಷ.
ಪಾಪ ಅವ್ರು ಬಾಲ ಈಗ ಬೆಂಕಿಗೆ ಹಾಕ್ಬಿಟ್ಟು ಇದು ಮಾಡ್ಕೊಳಕತ್ತೀವಿ.
ಬೆಂಕಿ ಅವ್ರಿಗೆ ಒಂದೊಂದು ನಾಲ್ಕೈದು ಹೊಡ್ಬಿಟ್ಟೆ ಕೊರೆ.
ನೋಡಿ ಸ್ನೇಹಿತರೆ, ಈ ಥರ ಹಾಕ್ತಾ ಇದ್ದಾರೆ ಇಟ್ಟಿಗೆ ಗೂಡಿಗೆ. ನೋಡಿ ಯಾವ ಥರ ಹಾಕ್ತಾ ಇದ್ದಾರೆ. ಜಳ್ಳನ್ನು ತಗೊಬಂದು ಇಟ್ಟಿಗೆ ಜೋಡಿಸಿದ್ದಾರೆ. ಆ ಗೂಡು ಒಳಗಡೆ ಹಾಕ್ತಾರೆ. ಇವಾಗ ಸೈಡಲ್ಲೆಲ್ಲ ಗ್ಯಾಪ್ ಇದೆಯಲ್ಲ, ಅದಕ್ಕೆಲ್ಲ ಹಾಕ್ತಾ ಇದ್ದಾರೆ ನೋಡಿ. ಆ ಸ್ನೇಹಿತರೆ ನೋಡಿ, ಇದು ಬತ್ತಿ ಗೂಡು ಅಂತ ಬೆಂಕಿ ಹಾಕೋಕ್ಕೆ ಜಳ್ಳಾಕ್ಬಿಟ್ಟು ಬೆಂಕಿ ಹಾಕ್ತಾರೆ. ಇಲ್ಲಿ ನೋಡಿ, ಇದು ಇಲ್ಲಿ ಏನೇನು ಹಾಕಿದ್ದೀರಾ ಇಲ್ಲಿಗೆ?
ಡೀಸೆಲು.
ಡೀಸೆಲ್ ಹಾಕಿದ್ದೀರಾ ನೋಡಿ.
ಹ್ಞೂ
ಇದು ಗೋಣಿ ಚೀಲ ಸ್ನೇಹಿತರೆ, ಡೀಸೆಲ್ ಹಾಕಿ ಬೆಂಕಿ ಹಾಕೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ತೋರಿಸ್ತಾ ಇದ್ದೀನಿ. ಇವರು ಮಂಜು ಹತ್ರ ಕೆಲ್ಸಕ್ಕಿರೋದು. ಇಟ್ಟಿಗೆ ಕುಯ್ತೀರಾ ಗುರುಗಳೇ ನೀವು?
ಹಾಂ,
ಇಟ್ಟಿಗೆ ಕುಯ್ಯೋ ಕೆಲಸನಾ? ಜಳ್ಳಿನ ಕೆಲಸ ಮಾಡ್ತೀರಾ, ಇಟ್ಟಿಗೆನೂ ಕುಯ್ತೀರಾ, ಎರಡು ಕೆಲಸ ಮಾಡ್ತೀರಾ? ದಿನ ಪೇಮೆಂಟ್ ನಿಮ್ಗೆ ತಿಂಗ್ಳಿಗೆ ಒಂದ್ಸಲಿನ?
ವಾರಕ್ಕೆ.
ವಾರಕ್ಕೆ ಪೇಮೆಂಟ್ ಕೊಡ್ತಾರೆ. ಎಷ್ಟು ಸಂಬಳ?
ನಾವು ಈಗ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು, ಒಂದು ಐದು ಸಾವಿರ, ಐದು ಸಾವಿರ, ಆರು ಸಾವಿರ.
ಎಷ್ಟು ಅಂತಲ್ಲ, ಐದು ಆರು ಸಾವಿರ ಸಿಗುತ್ತೆ ವಾರಕ್ಕೆ.
ಹ್ಞೂ
ಓಕೆ ಓಕೆ.
ಆಕ್ರಪ್ಪ, ಏನು ಬಾಯ್ ಬರ್ಕತ್ತಿದೆ ಹೆಂಗ?
ನೋಡಿ ಸ್ನೇಹಿತರ, ಟ್ಯಾಂಕು ಅವರು ಕಾಲು ಕೈ ತೊಳೆಯೋಕ್ಕೆ, ನೀರು ಕುಡಿಯೋಕ್ಕೆ ಎಲ್ಲ ಟ್ಯಾಂಕ್ ಇಟ್ಟಿದ್ದಾರೆ. ಮಣ್ಣು ಕಲ್ಸೋಕ್ಕೆಲ್ಲ ಪೈಪ್ ಲೈನ್ ಮಾಡಿದ್ದಾರೆ. ಈ ಟ್ಯಾಂಕಿಂದ ಹೋಗುತ್ತೆ ಎಲ್ಲಕ್ಕೂ ಮಣ್ಣು ಕಲ್ಸೋಕ್ಕೆಲ್ಲ. ಸಡ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಖಾಲಿ ಗೂಡು, ಇದು ಫುಲ್ ಲೋಡಾಗಿದೆ, ಅರ್ಧ ಖಾಲಿಯಾಗಿದೆ. ಇದು ಮತ್ತೆ ಗೂಡು ಜೋಡಿಸ್ತಾರೆ, ನಾಳೆ ನಾಳಿದ್ದು ಬರ್ತಾರಂತೆ.
ಹ್ಞೂ
ನೋಡಿ ಸ್ನೇಹಿತರೆ, ಇದ್ರ ಡೀಸೆಲ್ದು ಬೆಂಕಿ ಹಾಕೋಕ್ಕೆ ಎಲ್ಲ ಜೋಡಿಸ್ತಾ ಇದ್ದಾರೆ ನೋಡಿ.
ಇವಾಗ ಏನು ಜಳ್ಳಿ ಹಾಕಕ್ಕೆ ಅವಶ್ಯಕತೆ
ಇದು ಗೋಣಿ ಚೀಲ, ಗೋಣಿ ಚೀಲ ಡೀಸೆಲ್
ಯಾಕಣ ಮಾಡ್ತದೆ
ಅವಣ್ಣ ಸಂಬಣ್ಣಗೆ ಹಾಕಿದಾಗ
ಹಾಕಿ ನೋಡಿ ಯಾವ ಥರ ಲೈನ್ ಹಾಕ್ತಿದ್ದಾರೆ ನೋಡಿ ಬೆಂಕಿ ಹಾಕೋಕ್ಕೆ.
ಬನ್ನಿ ಈಗ ತಳ್ಕ ಬರ್ಬೋದು
ನೋಡಿ ಸ್ನೇಹಿತರೆ, ಬೆಂಕಿ ಹಾಕಿದ್ರು.
ಇರು, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅವ್ರಿಗೆ.
ನಾವು ನೋಡಿಲ್ಲ, ಇದೇ ಫಸ್ಟು ಬೆಂಕಿ ಹಾಕೋದು ನೋಡ್ತಾ ಇರೋದು ಸ್ನೇಹಿತರೆ.
ಹಾಂ, ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ನೋಡಿ ಯಾವ ಥರ ಹಾಕ್ತಾ ಇದ್ದಾರೆ. ಇದೇ ಫಸ್ಟ್ ವಿಡಿಯೋ ಜಳ್ಳಂಗೂಡು ಮಾಡ್ತಿರೋದು ಸ್ನೇಹಿತರೆ.
ಒಂದ್ ಸರಿ ತಾನು ತಳ್ಕ ಬನ್ನಿ, ಕುತ್ತೆ ಬೇಡಿ ಈಗ, ಲೇಟ್ ಆಯ್ಕಿಲ್ವಾ?
ನಡಿಯೋಣ.
ನೋಡಿ ಸ್ನೇಹಿತರೆ, ಭಾಳ ಹುಷಾರಾಗಿ ನಡಿಬೇಕು. ಒಂದು ಸ್ವಲ್ಪ ಸ್ಲಿಪ್ ಆದರೆ ಕಾಲೆಲ್ಲ ಒಳಗಡೆ ಹೊಂಟೋಗ್ಬಿಡ್ತದೆ. ನೋಡಿ ಓನರ್ ಅವರು ಓನರೇ ಬೆಂಕಿ ಹಚ್ತಾ ಇದ್ದಾರೆ ಸ್ನೇಹಿತರೆ. ರವಿ ಅಂತ ಅವ್ರ ಹೆಸರು ನೋಡಿ.
ನೋಡಿ ಸ್ನೇಹಿತರ, ಎಷ್ಟು ಚೆನ್ನಾಗಿ ಹಚ್ಚ ಹಚ್ತಾ ಇದ್ದಾರೆ ಬೆಂಕಿ.
ಬಿಗ ಕಟ್ಟಬೇಕಾ ಎಣ್ಣೆ?
ಅಯ್ಯಪ್ಪ, ಎಷ್ಟು ಕಷ್ಟ ಅಂದರೆ ಲೈಫು ಭಾಳ ಕಷ್ಟ ಎಲ್ಲ ಜೀವನಗಳು ಇದೆ. ನೋಡಿ ಸ್ನೇಹಿತರೆ, ತೋರಿಸ್ತಾ ಇದೀನಿ ನೋಡಿ, ಗ್ಯಾಪ್ ಒಳಗಡೆ ಎಷ್ಟು ಚೆನ್ನಾಗಿ ಉರಿತೈತೆ ನೋಡಿ. ಎಲ್ಲ ಗ್ಯಾಪಲ್ಲುವೆ ಇವ್ರು ತಳ್ತಾ ಇದ್ದಾರೆ ಒಳಗಡೆಗೆ. ಅದು ನೋಡಿ ಹೆಂಗೆ ಕತ್ಕ ಉರಿತೈತೆ.
ಮಡಗಿದೇನು? ಅಯ್ಯೋ,
ನಮಸ್ತೆ, ಯಾವ್ರವ್ರು ಸರ್?
ನಮಸ್ತೆ. ನಾವು ಕೇರಳ ಕುಂಬಾರ ಕೊಪ್ಪಲು.
ಕುಂಬಾರ ಕೊಪ್ಪಲವ್ರಾ?
ಹ್ಞೂ ಹಾಂ
ಕೆ ಆರ್ ನಗರ. ಮ ನಮ್ಮ ಮಂಜಣ್ಣಂಗ ಇಟ್ಟಿಗೆ ಗುಡ್ಗೆ ಜಳ್ ತಿಂದಿದ್ದೀರಾ?
ಹೌದು, ತಂದಿದ್ದೀವಿ.
ಹೌದು ಸರ್.
ಅವ್ರಿಂದ ತಿಂದಿದ್ದೀರಾ?
ಹಾಂ,
ಎಷ್ಟಾಗತ್ತೆ ರವಿ ಸರ್ ನಿಮ್ಮದು, ಮಂಜುನಾಥ್ ಸರ್? ಒಂದು ಲಾರಿ ಲೋಡ್ ಮಾಡೋಕ್ಕೆ ಜಳ್ಳಿಗೆ ಎಷ್ಟು ದುಡ್ಡಾಗುತ್ತೆ
ಒಂದು ಅರವತ್ತೈದು ಸಾವಿರ ಆಗುತ್ತೆ.
ಒಂದು ಲೋಡ್ಗೆ? ಒಂದು ಗೂಡು ಬೇಯ್ಸೋಕ್ಕೆ ಎಂಬತ್ತು ಸಾವಿರ ಇಟ್ಟಿಗೆ ಎಷ್ಟು ಬೇಕಾಗಿತ್ತ?
ಹಾಂ, ಒಂದು ಲೋಡ್ಗೆ
ಜೆಲ್ಲು ಇಪ್ಪತ್ತು
ನೂರ ಇಪ್ಪತ್ತು.
ಒಂದು ಟನ್ಗೆ ಇಪ್ಪತ್ತೆರಡು ಟನ್ ಬೇಕು.
ಇಪ್ಪತ್ತೆರಡು ಟನ್ ಬೇಕು.
ಅಮೌಂಟ್ ಎಷ್ಟಾಗುತ್ತೆ ಸ ಮಂಜ ಮಂಜುನಾಥ್ ಸರ್?
ಇದೊಂದು ಗೂಡು ಬೇಯಿಸೋದಕ್ಕೆ ಅಮೌಂಟು ಒಂದೂವರೆ, ಒಂದು ಅರವತ್ತಾಗುತ್ತೆ.
ಲಕ್ಷ ಆಗುತ್ತೆ.
ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಗುತ್ತೆ ಒಂದು ಗೂಡು ಬೇಯ್ಸೋಕ್ಕೆ.
ಆಗುತ್ತೆ. ಹೌದು.
ಅಂದರೆ ಎಂಬತ್ತು ಸಾವಿರ ಇಟ್ಟಿಗೆ ಬೇಯ್ಸೋಕ್ಕೆ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬೇಕು.
ಹಾಂ ಹ್ಞೂ
ಎಷ್ಟು ಲೋಡ್ ಬರ್ತದೆ ಜಳ್ಳಿದು?
ಎರಡು ಲೋಡ್.
ಎರಡು ಲೋಡ್ ಬರುತ್ತೆ.
ಎರಡು ಲೋಡು ಜಳ್ಳಿ ಬರುತ್ತೆ ಲಾರಿ ಇಲ್ಲೇ.
ಹ್ಞೂ.
ಹ್ಞೂ.
ಸರ್ ನಿಮ್ಮ ಹೆಸರು?
Ravi Kumar.
Ravikumar sir, lorry owner, ಜಳ್ಳು owner, ಕೆಲಸನೂ ಮಾಡ್ತೀರಾ.
Okay okay ಓಕೆ
ತುಂಬ ಧನ್ಯವಾದಗಳು. ನಿಮ್ಮಂಥವ್ರು ಇರಬೇಕು ಗುರುಗಳೇ ನಮಗೆ, ಯಾಕಂದರೆ ಯಾರೂ ಮಾಡಲ್ಲ.
ಆಯಿತು, ಓಕೆ. ಹಾಂ,
ನೀವು ಎಷ್ಟು ಒಳ್ಳೆಯ ಕೆಲಸ ಮಾಡ್ತೀರಾ, ಹಂಗಿರಲಿ ಗುರುಗಳೇ. Thank you sir.
ಆಯಿತು, okay.
ನಿಮ್ಮ ಹೆಸರು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್.
ಮೇಸ್ತ್ರಿ ಮೇಸ್ತ್ರಿ ಮೇಸ್ತ್ರಿ, ಮೂಟೆ ಜೋಡ್ಸೋದು, ಮೂಟೆ ಜೋಡ್ಸೋದಿಕ್ಕೆ.
ನೀವು ಅದೇ ಊರವರಾ? ಮೇಸ್ತ್ರಿ ಅವರಾ ನೀವು? ಮೇಸ್ತ್ರಿ, ಮೂಟೆ ಜೋಡ್ಸೋಕ್ಕೆ ಮೇಸ್ತ್ರಿಯಾಗಿ ಕೆಲಸ ಮಾಡ್ತೀರಾ.
ಹಾಂ, ಇವರು. ಹಾಂ.
ಹಾಂ, ಒಳ್ಳೇದಾಗಲಿ ಗುರುಗಳೇ. ನಿಮ್ಮ ಹೆಸರೇನಪ್ಪ?
ಸರ್ ಮಾದೇವ.
ಮಾದೇವ್ ಅಂತಾರ. ಯಾವ ಊರು?
ಹಾಂ, ನಂಜನಗೂಡು.
ನಂಜನಗೂಡಿಂದ ಬಂದಿರೋದಾ? ಹಾಂ, ಒಳ್ಳೇದಾಗಲಿ ನಿಮ್ಗೆ. ಇವರು ಮಂಜುನಾಥ್ ಹತ್ರ ಕೆಲಸ ಮಾಡೋದು. ಹಾಂ, ಎಲ್ಲರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.
ತುಂಬ thank you ಸರ್.
ಹಾಂ, ಓಕೆ.
ಬಗ್ಗಿ ಬಗ್ಗಿ ಗುಂಡೋಡ್ಸ್.
ಹಾಂ, ಆಯಿತು. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರಿಗೆ ದೇವರು ಆಯುಸ್ಸು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.